Hi friends, welcome to Eesha Home Vlogs. ಇದು ಹೈದ್ರಾಬಾದ್ ಕಂಟಿನ್ಯೂಷನ್ ವ್ಲಾಗು. ಸೊ ನಾವು ಆ್ಯಕ್ಚುಲಿ ಹೈದ್ರಾಬಾದ್ ಹೋಗಿರೋದೇ ಮಂದೇವ್ರಿಗೆ ಹೋಗಬೇಕು ಅಂತ ಹೇಳ್ಕೊಂಡು. ಸೊ ಇವತ್ತು ಸಂಡೇ, ಹಿಂದಿನ ದಿನ ನಾವು ಐಕಿಯಾಗೆ ಹೋಗಿ ಬಂದ್ವಿ. ಸಂಡೇ ದಿನ ಮಾರ್ನಿಂಗ್ 4 ಗಂಟೆಗೆ ಬೀದರ್ ಕಡೆ ಹೊರಟಿರೋದು. ಅಂದರೆ ನಾವು ಇದಕ್ಕೆ ಡೈರೆಕ್ಟ್ ಬಸ್ಸೆಲ್ಲ ಹೋಗಿರಲಿಲ್ಲ, ನಾವು ತುಂಬ ಜನ ಇಡೀ ಫ್ಯಾಮಿಲಿ ಹೋಗ್ತಿರೋದ್ರಿಂದ ಒಂದು TTನ ಬುಕ್ ಮಾಡಿದ್ವಿ. ಸೊ ಬೀದರ್ ಮಲ್ಲಯ್ಯ ಅಂತ ಹೇಳ್ಕೊಂಡು ನಮ್ಮ ಮನೆದೇವರು. ಸೊ ಅದಕ್ಕೆ ಮಾರ್ನಿಂಗ್ಗೆ ನಾವೆಲ್ಲರೂ ಬೆಳಗ್ಗೆನೇ ಬಿಟ್ಟು ಅಟ್ಲೀಸ್ಟ್ ಒಂದು 9:30 10 ಗಂಟೆಗೆ ರೀಚ್ ಆಗೋ ಹಾಗೆ ಇದು ಹೊರಡ್ಬೇಕಾದ್ರೆ 5 ಗಂಟೆ ಆಗೋಯ್ತು. ಎಷ್ಟೇ 4 ಗಂಟೆಗೆ ಅಂತ ಎಷ್ಟೇ ಮಾಡಿದ್ರು 5, 5:30 ಆಗೇ ಹೋಗೋಯ್ತು. ಸೊ ಇದು ನನ್ನ ಕಂಪ್ಲೀಟ್ ಕುಟುಂಬ ಅಂತ ಹೇಳ್ಬೋದು. ಯಾಕೆಂದರೆ ನನ್ನ ಹಸ್ಬೆಂಡ್ಗೆ ಇಬ್ಬರು ಅಣ್ಣಂದರು, ಅವರಿಬ್ಬರೂ ಹೈದ್ರಾಬಾದಲ್ಲೇ ಇರ್ತಾರೆ. ನಾವು ಸಹಿತ ಇಲ್ಲೇ ಜಾಯ್ನ್ ಆಗಿ ಇಡೀ ಕುಟುಂಬನೇ, ಅಂದರೆ ಇವರು ಇವರಿಬ್ಬರು ಅಣ್ಣಂದರು ಮತ್ತು ಅಮ್ಮ ಎಲ್ಲರೂ ಸೇರಿಕೊಂಡು ಮನೆದೇವ್ರಿಗೆ ಹೋಗ್ತಾ ಇರೋದು.
हाँ तुम बिल्कुल वैसी हो जैसा मैंने सोचा था, जैसा मैंने चाहा था. ಅಷ್ಟೇ ಅಷ್ಟೇ ಬರುತ್ತೆ ನಾನು.
ಸೊ ಇಡೀ ಫ್ಯಾಮಿಲಿ ಒಟ್ಟಿಗೆ ಸೇರಿದ್ದೀವಿ ಅಂದಮೇಲೆ ಈ ಥರ ನಾವೆಲ್ಲರೂ ಎಂಜಾಯ್ ಮಾಡಿಕೊಂಡು ಹಾಡು ಹೇಳ್ಕೊಂಡು ಹೋಗ್ತಾ ಇರೋದು. ನನ್ನ ಮಗಳು ನೋಡಿ ಹಿಂದ್ಗಡೆ ಸೇರ್ಕೊಬಿಡ್ತಾಳೆ, ಅವ್ರ ಅಣ್ಣನ ತೊಡೆ ಮೇಲೆ ಆರಾಮಾಗಿ ಮುದ್ದಾಗಿ ಮಲ್ಕೊಂಡಿದ್ದಾಳೆ. ಫೈನಲಿ ಬ್ರೇಕ್ಫಾಸ್ಟ್ ಬ್ರೇಕ್ ಬಂತು. ಹೌದು, 8:30 9 ಗಂಟೆ ಆಗಿದೆ. ಇವಾಗ ನಾವು ಬ್ರೇಕ್ಫಾಸ್ಟಿಗೆ ಅಂತ ಒಂದು ಕಡೆ ನಿಲ್ಲಿಸಿದ್ದೀವಿ. ಸೊ ಇದು ನಮ್ಮ TT, ಇದು ನಮ್ಮ ಕಂಪ್ಲೀಟ್ ಫ್ಯಾಮಿಲಿ. ಇಲ್ಲಿ ಒಂದು ದೋಸೆ, ಪನ್ನೀರ್ ದೋಸೆ ತುಂಬ ಚೆನ್ನಾಗಿತ್ತು ಇಲ್ಲಿ. ನಾವು ಹೇಳಬೇಕು ಅಂದರೆ ಎಲ್ಲರೂ ಆಲ್ಮೋಸ್ಟ್ ಪನ್ನೀರ್ ದೋಸೆನೇ ತೊಗೊಂಡ್ವಿ. ತುಂಬ ಫ್ರೆಶ್ ಆಗಿ ಇತ್ತು. Something like hotel Mahindra Paradise ಅಂತ ಹೇಳ್ಕೊಂಡು ಹೈದ್ರಾಬಾದು ಮತ್ತು ಬೀದರ್ ಮಿಡಲಲ್ಲಿ ಹೈವೇಲಿ ಬರುತ್ತೆ ಅದು ಹೋಟೆಲ್ಲು. ನಾವು ಹೈದ್ರಾಬಾದಿಂದ ಬೀದರ್ ಪಕ್ಕಕ್ಕೆ ಒಂದು ಬೀದರ್ 15 ಕಿಲೋಮೀಟ್ರ್ ದೂರ ಬೀದರ್ ಮಲ್ಲಯ್ಯ ಅಂತ ಹೇಳ್ಕೊಂಡು ಒಂದು ಟೆಂಪಲ್ ಇದೆ, ಮೈಲಾರ್ ಮಲ್ಲಣ್ಣ ಅಂತ ಹೇಳ್ಕೊಂಡು. ಸೊ ಆ ಟೆಂಪಲು ನಮ್ಮ ಮನೆದೇವರು. ಆ್ಯಕ್ಚುಲಿ ನಮಗೆ ಎರಡು ಮನೆದೇವರು, ಒಂದು ತುಳಜಾ ಭವಾನಿ, ಇನ್ನೊಂದು ಬೀದರ್ ಮಲ್ಲಣ್ಣ. ತುಳಜಾ ಭವಾನಿ ಲಾಸ್ಟ್ ಇಯರ್ ಹೋಗಿ ಬಂದಿದ್ವಿ. ಸೊ ಇದನ್ನು ಹೋಗಿರಲಿಲ್ಲ ಅಂತ ಹೇಳ್ಕೊಂಡು ಮತ್ತೆ ಇಡೀ ಫ್ಯಾಮಿಲಿನೂ ಸೇರಿಕೊಂಡು ಹೋಗ್ತಾ ಇರೋದು. ನೋಡ್ತಾ ನೋಡ್ತಾ ಬೀದರ್ ಬಂದೇ ಬಿಡ್ತು ಬೇಗ, ನೋಡಿದ್ದೇ ಗೊತ್ತಾಗಿಲ್ಲ. 9:30 10 ಗಂಟೆನಷ್ಟು ರೀಚ್ ಆಗಿಬಿಟ್ವಿ ನಾವು. ಸೊ ಇದು ಬೀದರ್ ಮಲ್ಲಯ್ಯ ಟೆಂಪಲ್ನ ಎಂಟ್ರೆನ್ಸು ನೋಡ್ಬೋದು. ಸ್ವಲ್ಪ ಸ್ಟೈಲೆಲ್ಲ ಮರಾಠಿ ಸ್ಟೈಲಲ್ಲೇ ಇದೆ. ಆ್ಯಂಡ್ ಬೀದರ್ ಮಲ್ಲಣ್ಣ ಅಂತಂದರೆ ಒಂದು ಶಿವನ ಅವತಾರ, ಖಂಡೋಬ ದೇವರು ಅಂತಲೂ ಹೇಳ್ತಾರೆ. ಪುರಾಣದ ಪ್ರಕಾರ ಮಲ್ಲಾಸುರ ಅಂತ ರಾಕ್ಷಸ ಇದ್ನಂತೆ, ಅವ್ನ ಲೋಕ ಎಲ್ಲ ಕಾಡ್ತಾ ಇದ್ನಂತೆ. ಅವನಿಗೆ ಸಂಹರಿಸನ ಮಾಡಬೇಕು ಅಂತ ಶಿವ ಖಂಡೋಬ ಅವತಾರನ ಅಂದರೆ ಕಾಲಭೈರವ ಅವತಾರನ ತಾಳ್ತಾನೆ. ಸೊ ಈ ಮಲ್ಲಾಸುರ ಸಾಯುವಾಗ ತನ್ನ ಬಿಳಿ ಕುದುರೆನ ಖಂಡೋಬ ದೇವರಿಗೆ ಕೊಟ್ಟು ಅರ್ಪಿಸ್ಬಿಟ್ಟು ನನ್ನ ಹೆಸರಲ್ಲೇ ನೀನು ಪ್ರಸಿದ್ಧಿ ಆಗಲಿ ಅಂತ ವರ ಪಡ್ಕೊತಾನಂತೆ. ಹಾಗಾಗಿ ಮೈಲಾರ ಮಲ್ಲಣ್ಣ ಅಂತ ಹೇಳ್ಕೊಂಡು ಹೆಸರುವಾಸಿಯಾಗಿದೆ. ಇದು ಸಂಡೇ ತುಂಬ ರಶ್ ಇರುತ್ತೆ. ಯಾಕೆಂದರೆ ಮೈಲಾರ ಮಲ್ಲಣ್ಣನ ವಾರನೇ ಸಂಡೇ ಆಗಿರೋದ್ರಿಂದ ಸಂಡೇ ತುಂಬ ಜನ ಬಂದಿರ್ತಾರೆ ಪೂಜೆ ಮಾಡಿಸ್ಕೊಳಕ್ಕೆ ಎಲ್ಲ. ಸೊ ಇದು ಬೀದರ್ ಮಲ್ಲಯ್ಯನ ಅಂದರೆ ಮೈಲಾರ ಮಲ್ಲಣ್ಣನ ಟೆಂಪಲ್ಲು.
ನಾವು ಹೋಗ್ತಾ ಹೋಗ್ತಾ ಊರಿಂದನೇ, ನಮ್ಮೂರಿಂದನೇ ಕಂಬಳಿನ ತೊಗೊಂಡು ಹೋಗಿದ್ವಿ. ಅಂದರೆ ಮೈಲಾರ್ ಮಲ್ಲಣ್ಣಗೆ ಕಂಬಳಿ ಅರ್ಪಿಸಿದರೆ ಒಳ್ಳೇದಂತೆ. ಸೊ ಹಾಗಾಗಿ ಕಂಬಳಿನೇ ತೊಗೊಂಡು ಹೋಗಿದ್ವಿ, ಕಪ್ಪು ಕಲರ್ದು. ಇದು ಟೆಂಪಲ್ಲು ಆವಾಗಿನ ಕಾಲದ ಶಿವಾಜಿ ಮಹಾರಾಜರ ಕಾಲದ ಟೆಂಪಲ್ ಥರನೇ ಸ್ಟೈಲಿಯಲ್ಲೇ ಇದೆ, ಮರಾಠಿ ಸ್ಟೈಲಲ್ಲಿ. ನಾವು ಕೈಯಲ್ಲೇನು ಹಿಡ್ಕೊಂಡು ಹೋಗೋ ಹಾಗೆ ಇಲ್ಲ, ಯಾಕೆಂದರೆ ಇಲ್ಲಿ ಮಂಕಿಗಳಿದೆ, ಕಸ್ಕೊಂಡು ಬಿಡ್ತಾರೆ. ಆ್ಯಂಡ್ ಇಲ್ಲಿ ಇನ್ನೊಂದು ಸಂಪ್ರದಾಯ ಏನಂದರೆ, ಈ ಅರಿಶಿನ ಮತ್ತು ಕಾಯಿ ಚೂರುಗಳನ್ನ, ಕಾಯಿ ಇದನ್ನು ದೇವರ ಒಂದು ಏನು ಕೋಟೆ ಇದೆ ಅದಕ್ಕೆ ಅರ್ಪಿಸ್ತಾ ಹೋಗ್ತಾರೆ ಎಲ್ಲರೂ ಜನರು ಸಹಿತ. ಅದಕ್ಕೆ ಉಗಿತಾರೆ, ಉಗಿಯೋದು ಅಂತ ಹೇಳ್ತಾರೆ ಅಥವಾ ಹೀಗೆ ಅದ್ರ ಮೇಲೆ ಹಾಕೋದು ಅಂತ ಹೇಳ್ತಾರೆ. ಸೊ ಇಲ್ಲಿ ದೀಪ ಹಚ್ಚೋಕ್ಕೂ ಇರುತ್ತೆ. ಅಲ್ಲಿ ದೀಪ ಹಚ್ಬಿಟ್ಟು ನಾವು ನಮ್ಮ ಕೈಲಿರುವಂಥ ಅರಿಶಿನ ದೇವರ ಕೋಟೆಗೆ, ದೇವರಿಗೆ ಹಾಕ್ತಾ ಹೋಗ್ತೀವಿ. ಹಾಗಾಗಿ ನಿಮಗೆ ಕೆಳಗಡೆ ಎಲ್ಲ ಕಡೆಯೂ ಅರಿಶಿನ ಕಾಣಿಸ್ತಿದೆ, because ಎಲ್ಲರೂ ಅದನ್ನು ಹಿಂಗೆ ಹಾಕಿದಾಗ ನಮ್ಮ ಕೆಳಗಡೆನೇ ಚೆಲ್ಲಿರುತ್ತೆ. ಸೊ ಹಾಗಾಗಿ ನಾವು ಅರಿಶಿನಮಯ ಆಗೋಗಿರ್ತೀವಿ ಅಂತ ಹೇಳ್ಬೋದು. ಆ್ಯಂಡ್ ಅಲ್ಲಿ ಬಿದ್ದಿರೋವಂಥ ಅರಿಶಿನ ಮತ್ತು ಆ ಕಾಯಿ ಚೂರನ್ನ ಜನರು ಹುಡ್ಕೊಂಡು ಸಿಕ್ಕರೆ ಒಳ್ಳೇದು ಅಂತ ಹೇಳ್ಕೊಂಡು ತೊಗೊಂಡು ಹೋಗ್ತಾರೆ, ಅದು ಪ್ರಸಾದದ ಥರ. ಸೊ ನೋಡ್ಬೋದು ನೀವು, ನಮ್ದು ಏನೇ ಇದ್ರೂ ನಮಗೆ ಎಲ್ಲ ರೀತಿಯೂ ಒಳ್ಳೇದು ಮಾಡು ಅಂತ ಹೇಳ್ಕೊಂಡು ಅರಿಶಿನ ಹಾಕೋದು. ಸೊ ನೋಡಿ ಅಲ್ಲಿ ಹಾಕ್ತಾ ಇದ್ರಲ್ಲ, ಈ ಥರ ಕವರಲ್ಲಿ ತೊಗೊಂಡ್ಬಿಟ್ಟು ಹಾಕ್ತಾರೆ. ಇದು ನನ್ನ ಕುಟುಂಬ. ಸೊ ಈ ಕುಟುಂಬದಲ್ಲೇ ಇವಾಗ ಬೀದರಲ್ಲಿ ನಮ್ಮ ರಿಲೇಟಿವ್ಸ್ ಇದ್ದಾರೆ, ನಮ್ಮ ಅತ್ತೆ ಕಡೆಯವರು. ಸೊ ಅವರು ಸಹಿತ ಜಾಯ್ನ್ ಆಗಿದ್ದರು ಟೆಂಪಲಲ್ಲೇ ನಮಗೆ. ಸೊ ನಾವೆಲ್ಲರೂ ಸೇರಿಕೊಂಡು ಒಂದು ಫೋಟೋ ತಕ್ಕೋತಿರೋದು. ಸೊ ಈ ಟೆಂಪಲು ಬೀದರಿಂದ 15 ಕಿಲೋಮೀಟ್ರ್ ಒಳಗಡೆ ಇದೆ. ಬೀದರ್ ಮಲ್ಲಯ್ಯ ಅಂತ ಹೇಳ್ಕೊಂಡು ಮಲ್ಲಣ್ಣ, ಬೀದರ್ ಲಿಂಗ ಅಂತಲೂ ಹೇಳ್ತಾರೆ. ಇನ್ನು ನೆಕ್ಸ್ಟು ಬೀದರ್ ಹತ್ರನೇ 4-5 ಕಿಲೋಮೀಟ್ರಲ್ಲಿ ಮಲ್ಲಾಪುರ ರೋಡಲ್ಲಿ ಜರ್ನಾ ನರಸಿಂಹ ಟೆಂಪಲ್ ಅಂತಿದೆ. ಇದು ನಂಗೆ ಗೊತ್ತೇ ಇರಲಿಲ್ಲ, ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು. ಇಲ್ಲೊಂದು ನರಸಿಂಹಸ್ವಾಮಿ ಗುಹೆ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳ್ಕೊಂಡು. ಸೊ ನಾನು ಏನೋ ಸ್ಮಾಲ್ ಗುಹೆ ಅಂತ ಅಂದ್ಕೊಂಡಿದ್ದೆ, but the experience is unbeatable. ನನ್ನ ಲೈಫಲ್ಲೂ ಮರೆಯಲ್ಲ ಈ ಟೆಂಪಲಿನ ಒಂದು ಎಕ್ಸ್ಪೀರಿಯನ್ಸು. ಸೊ ಇದು ಶ್ರೀ ಕ್ಷೇತ್ರ ಜರ್ಣ ನರಸಿಂಹ ದೇವಸ್ಥಾನ ಅಂತ ಹೇಳ್ಕೊಂಡು. ಜರ್ಣ ಅಂತಂದರೆ ಹಿಂದಿಯಲ್ಲಿ ಜರಿ ಅಂತ ಹೇಳ್ತೀವಿ ಗೊತ್ತಾ, ಜರಿ ಅಥವಾ ಕನ್ನಡದಲ್ಲಿ ಜರಿ. ಸೊ ಇಲ್ಲಿ ಕಂಪ್ಲೀಟಾಗಿ ನೀವು ಒಂದು ಜರಿ ಹರಿತಾ ಇದೆ, ಅಂದರೆ ನೀರು ಕೇವು ಗುಹೆ ಒಳಗಡೆ. ಸೊ 4 ಫೀಟ್ ತನಕ ನೀರಿರುತ್ತೆ. ಆ 4 ಫೀಟ್ ನೀರಲ್ಲಿ ನಾವು 300 ಮೀಟ್ರ್ 300 ಮೀಟ್ರ್ ನಡ್ಕೊಂಡು ಹೋಗಬೇಕು. ಸೊ ಗುಹೆಯ ಒಳಗಡೆ ಲಾಸ್ಟಿಗೆ ಅಂದರೆ 300 ಮೀಟ್ರ್ ಆದಮೇಲೆ ನರಸಿಂಹಸ್ವಾಮಿಯ ವಿಗ್ರಹ ಇದೆ. ಅಂದರೆ ಅದು ಸ್ವಯಂಭುಖವಾಗಿ ಸೃಷ್ಟಿಯಾಗಿದೆ ಅಂತ ಹೇಳ್ತಾರೆ. ಇಲ್ಲಿಗೆ ರೀಚ್ ಆಗ್ತಾನೆ ಆಲ್ರೆಡಿ 12:30 1 o'clock ಆಗಿತ್ತು. ಸೊ ಹಾಗಾಗಿ ಆ ಗುಹೆ 300 ಮೀಟ್ರ್ ನಡ್ಕೊಂಡು ಹೋಗಿ ಬರೋಷ್ಟು ನಮಗೆ ಎನರ್ಜಿ ಬೇಕು ಅಂತ ಹೇಳ್ಕೊಂಡು ಊಟಕ್ಕೆ ಒಂದು ಬ್ರೇಕ್ ತೊಗೊಂಡ್ವಿ. ಸೊ ಊಟ ನಾವಿಲ್ಲೆಲ್ಲೂ ಹೋಟೆಲಲ್ಲಿ ಮಾಡಿಲ್ಲ, ಯಾಕೆಂದರೆ ಇಲ್ಲಿ ಬೀದರ್ ನನ್ನ ಮಾವನವರ ರಿಲೇಟಿವ್, ನಮ್ಮ ಅತ್ತೆ ಮಾವನವರ ರಿಲೇಟಿವ್ ಬೀದರಲ್ಲೇ ಇರೋದ್ರಿಂದ ಎಲ್ಲರೂ ಬಂದಿದ್ದರು. ಊಟ ಕಟ್ಕೊಂಡು ಊಟದ ಬುತ್ತಿ ತೊಗೊಂಡು ಬಂದಿದ್ದರು. ಸೊ ನೋಡಿ ಅವರೇ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ನಾವೊಂದು ಚಿತ್ರಾನ್ನ ಮಾಡ್ಕೊಂಡು ಹೋಗಿದ್ವಿ, ಅಂದರೆ ಪುಳಿಯೋಗರೆ ಅಂತ ಹೇಳ್ತಾರೆ, ಅದನ್ನ ಮಾಡ್ಕೊಂಡು ಹೋಗಿದ್ವಿ. ಅವರೆಲ್ಲರೂ ಸಹಿತ ಬೀದರ್ ಶೈಲಿನ ಒಂದು ಬೀದರ್ ಬುತ್ತಿನ ತೊಗೊಂಬಂದಿದ್ರು. ಅಂದರೆ ಶೇಂಗಾ ಹೋಳಿಗೆ ಆಗಿರ್ಬೋದು, ಮಕ್ಕ ರೊಟ್ಟಿ ಆಗಿರ್ಬೋದು, ಜೋಳದ ರೊಟ್ಟಿ ಆಗಿರ್ಬೋದು, ಪುಂಡಿ ಪಲ್ಯ, ಜುನ್ಕ ಪಲ್ಯ, ಚಟ್ನಿ ಪುಡಿಗಳು, ಕಂಪ್ಲೀಟ್ ಒಂದು ಬುತ್ತಿ ಅಂತ ಹೇಳ್ಬೋದು. ಅವರು ಸಹಿತ ಪುಳಿಯೋಗರೆ ಚಿತ್ರಾನ್ನ ಮಾಡ್ಕೊಂಬಂದರು ನಮ್ಮ ಜೊತೆಗೆ. ಸೊ ಬೆಳಗ್ಗೆಯಿಂದ ಟ್ರಾವೆಲ್ ಮಾಡಿ ಬಂದವರಿಗೆ ಈ ಥರ ಒಂದು ಮನೆ ಊಟ ಅದು ಈ ಥರ ದೇವಸ್ಥಾನದ ವರಾಂಡದಲ್ಲಿ ಕುತ್ಕೊಂಡು ತಿನ್ನೋದೇ ಒಂದು ಮಜಾ. ನನಗಂತೂ ಈ ಸಿಕ್ಕಾಪಟ್ಟೆ ಇಷ್ಟವಾಗಿರುವಂಥ ಮೂಮೆಂಟ್ ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು. ಎಲ್ಲರೂ ಹರಟೆ ಹೊಡ್ಕೊಂಡು ಎಷ್ಟೋ ದಿನ ಆದಮೇಲೆ ಸಿಕ್ಕಿದ್ದಲ್ವ, ಸೊ ಮಾತಾಡಿಕೊಂಡು ನಾವು ಊಟ ಮಾಡಿದ್ವಿ. ಅದ್ರ ಜೊತೆಗೆ ಈ ಕಡೆ ಮಕ್ಕಳು ಬೇಗ ಊಟ ಮಾಡಿಕೊಂಡು ಅವರು ಈ ಜರ್ನಾ ಟೆಂಪಲ್ ಏನಿದೆ ಅಲ್ವಾ ಬೀದರ್ ಹತ್ರ, ಇಲ್ಲೇ ಅವರಿಗೆ ಅಂತಲೇ ಒಂದು ಈ ಥರ ವಾಟರ್ ಪಾರ್ಕು ಮತ್ತು ಆಟಾಡೋಕ್ಕೆ ಅಂತಲೇ ಒಂದು ಪಾರ್ಕ್ ಮಾಡಿದ್ದಾರೆ. ಸೊ 50 ರುಪೀಸ್ ಪರ್ ಹೆಡ್ಡು ಕಿಡ್ಸಿಗೆ ಅಂತ ಹೇಳ್ಕೊಂಡು ಮಾರ್ನಿಂಗಿಂದ ಸಂಜೆ ತನಕ ಇರುತ್ತೆ. ನಾವು ಹೇಗೆ ದೇವ್ರ ದರ್ಶನ ನೋಡಿಬಿಟ್ಟು ಖುಷಿ ಆಗ್ತೀವೋ ಹಾಗೆ ಮಕ್ಕಳಿಗೂ ಸಹಿತ ಅವ್ರಿಷ್ಟವಾಗಿರುವಂಥ ಆಟ ಆಡಿದ್ರೆ ಖುಷಿ ಆಗುತ್ತಲ್ವ. ಸೊ ಹಾಗಾಗಿ ದೇವಸ್ಥಾನದ ವರಾಂಡದಲ್ಲೇ ಈ ಒಂದು ವ್ಯವಸ್ಥೆ ಮಾಡಿದ್ರು ನಂಗಂತೂ ತುಂಬ ಇಷ್ಟ ಆಯಿತು. ಎಲ್ಲ ಮಕ್ಕಳು ಫುಲ್ ಎಂಜಾಯ್ ಮಾಡ್ತಿದ್ದಾರೆ ನೀರಲ್ಲಿ. ನಾವು ನೀರಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತಂದರೆ ಇವ್ರು ನೀರಲ್ಲೇ ಈಗಲೇ ಆಟ ಆಡ್ತಾ ಇದ್ದಾರೆ. ಸೊ ಮಕ್ಕಳಲ್ಲಿ ಎಂಜಾಯ್ ಮಾಡ್ತಾ ಇದ್ದರು. ನಾವಿಲ್ಲಿ ಆರಾಮ್ಸೆ ಅವರಿಗೆಲ್ಲ ಊಟಕ್ಕೆ ನೀಡಿ ಅವ್ರದ್ದು ಊಟ ಆದಮೇಲೆ ನಾವೆಲ್ಲ ಊಟ ಮಾಡ್ಕೊಂಡ್ವಿ. ಇನ್ನು ನೆಕ್ಸ್ಟ್ ಸ್ಟಾರ್ಟ್ ಆಗೋದೇ ನಮ್ಮ ಒಂದು ಥ್ರಿಲ್ಲಿಂಗ್ ಎಕ್ಸ್ಪೀರಿಯೆನ್ಸು ಜರ್ನಾ ಟೆಂಪಲ್, ಅಂದರೆ ಕೇವ್ ಒಳಗಡೆ ಹೋಗೋದು ನರಸಿಂಹಸ್ವಾಮಿ ದರ್ಶನ ಮಾಡಲಿಕ್ಕೆ. ಸೊ ಅದನ್ನು ಎಲ್ಲರೂ ಏನಂದ್ಬಿಟ್ರು, ಇಲ್ಲಿ ತುಂಬ ನೀರು ಎದೆ ತನಕ ಇರುತ್ತೆ, ಸೊ ನಿಮಗೆ ನಡಿಲಿಕ್ಕೂ ಕಷ್ಟ ಅಂತ ಹೇಳ್ಕೊಂಡು ನೋಡಿ ಈ ಥರ ಇರುತ್ತೆ ಅಂತ. ಸೊ ಹಾಗಾಗಿ ನಾವು ಫೋನ್ ತೊಗೊಂಡು ಹೋಗಲಿಲ್ಲ, ಹೆದರ್ಕೊಂಡು ನಾವೇ ನಡ್ಕೊಂಡು ಹೋಗೋದು ಕಷ್ಟ ಇನ್ನೇನು ಅಂತ. ಸೊ ಆದರೂ ಸಹಿತ ಕೆಲವೊಂದು ಕ್ಲಿಪ್ನ ನಾನು ಯೂಟ್ಯೂಬ್ ಈ ವಿಡಿಯೋ ವ್ಲಾಗ್ ಮಾಡಿರುವಂಥ ವೀಡಿಯೋದಲ್ಲಿ ನಾನು ನಿಮಗೆ ಗೊತ್ತಾಗಲಿ ಅಂತ ಹೇಳ್ಕೊಂಡು ತೊಗೊಂಡು ಹಾಕಿದ್ದೀನಿ. ಸೊ ಇದು ಸ್ಟಾರ್ಟಿಂಗ್ ಎಂಟ್ರಿ ಆಗ್ತಿದ್ದಂಗೆ ನರಸಿಂಹಸ್ವಾಮಿಯ ಟೆಂಪಲ್ ಇಟ್ಟಿದ್ದಾರೆ. ಅದರದ್ದೇ ಒಂದು ತ್ವದ್ರೂಪ ರೂಪ. ಒಳಗಡೆ ಹೋಗಿ ನಡ್ಕೊಂಡು ಹೋಗಲಿಕ್ಕೆ ಆಗದೆ ಇರೋರು, ಅಂದರೆ ತುಂಬ ಜನ ಚಳಿ ಅಂತ ಹೇಳ್ಕೊಂಡು ಇನ್ಯಾವುದೋ ಒಂದು ಕಾರಣದಿಂದ ಹೋಗದೆ ಇರೋರಿಗೆ ಅಲ್ಲೇ ದರ್ಶನ ಮಾಡ್ಕೊಳ್ಲಿಕ್ಕೆ ಅಲ್ಲೊಂದು ಹೊರಗಡೆನೇ ಒಂದು ದೇವಸ್ಥಾನ ಇದೆ. ಸೊ ಇಲ್ಲಿ ಈ ಕಡೆ ಇರೋದು. ಸೊ ಇನ್ನು ನಾವು ಇದಿಷ್ಟು ನೋಡಿ, ಇದು ಕೇವ್, ಗುಹೆ ಅಂತ ಹೇಳ್ತಾರಲ್ಲ, ಜರ್ನಾ. ಜರ್ನಾ ಅಂದ್ರೇ ಜರಿ ಅಂತ ಹೇಳ್ಕೊಂಡು. ಇದು ಕೇವಿನ ಎಂಟ್ರೆನ್ಸು. ನೋಡ್ಬೋದು ನೀವು ಎಲ್ಲಿ ತನಕ ನೀರಿದೆ ಅಂತ. ಎಲ್ಲರದ್ದು ಕುತ್ತಿಗೆ ಎದೆ ಭಾಗ ತನಕನೇ ನೀರಿದೆ. ಹಿಂಗೆ ಕಾಲು ಇಡ್ತಿದ್ದಂಗೆ ಆ ಚಳಿ ಒಂದು ಕೋಲ್ಡ್ ಇತ್ತು ಅಂದರೆ ನನಗೆ ವಾಪಸ್ ಹೋಗ್ಬಿಡೋಣ 4-5 ಹೆಜ್ಜೆ ಆದ ಕೂಡಲೇ ಮತ್ತು ನಾನು ಫುಲ್ ಸ್ಲಿಪ್ ಆಗ್ತಿದ್ದೀನಿ. ನನಗೆ ಒಬ್ರದ್ದು ಗ್ರಿಪ್ ಇಲ್ಲ ಅಂದರೆ ಬಿದ್ದೋಗ್ತಿದ್ದೀನಿ. ಸೊ ಒಬ್ರನ್ನ ನಮ್ಮ ಮನೆಯವ್ರ ಶರ್ಟನ್ನು ನಾನು ಹಿಂಗೆ ಹಿಡ್ಕೊಂಡೇ ಇದ್ದೀನಿ, ಯಾಕಂದರೆ ನಾನು ಕಂಪ್ಲೀಟಾಗಿ ಮುಳುಗ್ತಿದ್ದೀನಿ ಅನ್ನೋ ಫೀಲಿಂಗಲ್ಲಿತ್ತು. ಒಂದು ಸ್ವಲ್ಪ ದೂರ ಹೋದ ಮೇಲೆ ಸ್ಟೇಬಲ್ ಬಂತು, ಅಂದರೆ ಸ್ವಲ್ಪ ದೂರ ಆದಮೇಲೆ ಹೈಟ್ ಇದೆ ಅದು. ಈ ಥರ ನೀರಿನ ಮಧ್ಯದಲ್ಲಿ ನಾವು ಒಬ್ರನ್ನೊಬ್ರನ್ನ ಹಿಡ್ಕೊಂಡು ಬೀಳದೆ ಇರೋ ಹಾಗೆ ಮಕ್ಕಳನ್ನು ಕರ್ಕೊಂಡು ಹೋಗಬೇಕು. ಸೊ ಈ ಎಕ್ಸ್ಪೀರಿಯನ್ಸ್ ನಾನು ಮರೀಲಿಕ್ಕೆ ಆಗಲ್ಲ. ಆ್ಯಕ್ಚುಲಿ ಫೋನು ತೊಗೊಂಡು ಹೋಗಿರಲಿಲ್ಲ, ಇದು ನಾನು ವೀಡಿಯೋ ಬೇರೆ ಕ್ಲಿಪ್ ವ್ಲಾಗಿಂದ ಕ್ಲಿಪ್ನ ನಾನು ನಿಮಗೆ ಹಾಕ್ತಿರೋದು. ಈ ಥರ ಇದೆ ಒಳಗಡೆ ಗುಹೆ. ನೆಕ್ಸ್ಟ್ ಟೈಮ್ ಏನಾದರೂ ಪಕ್ಕ ಹೋದರೆ ಧೈರ್ಯ ಇದೆಯಲ್ಲ ಇನ್ನು ನೆಕ್ಸ್ಟ್ ಟೈಮು, ಸೊ ನಾನು ಮೊಬೈಲ್ ಇಟ್ಕೊಂಡು ಹೋಗ್ಬೋದೇನೋ. ಬಟ್ ಈ ಸಲ ಹೆದರಿಸ್ಬಿಟ್ಟಿದ್ರು ಎಲ್ಲರೂ, ನಿಮಗೆ ನಡ್ಕೊಂಡು ಹೋಗೋದೇ ಕಷ್ಟ ಅಂತ ಹೇಳ್ಕೊಂಡು. ಹಾಗಾಗಿ ನಿಜವಾಗ್ಲೂ ಕಷ್ಟನೇ ಇತ್ತು ಬಿಡು, ಸ್ಟಾರ್ಟಿಂಗಲ್ಲಿ ನಾನು ಬಿದ್ದೇ ಬಿಟ್ಟೆ ಅಂತ ಅಂದ್ಕೊಂಡೆ. ಬಟ್ ಒಂದ್ಸಲ ನೀರಿಗೆ ಇಳಿದ ಮೇಲೆ ನಡೆಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಮಗೆ ಇದ್ದಿದ್ದು ಎಲ್ಲ ಒಂದು ಭಾರ ಎಲ್ಲ ಹೋಗ್ಬಿಟ್ಟು ಎನರ್ಜಿ ಬಂದಂಗೆ ಆಯಿತು. ಇದೇನು ನೀರು ಜರಿ ಇದೆಯಲ್ಲ, ಇದು ತುಂಬ ಪವಿತ್ರವಾದದ್ದು ಅಂತ ಹೇಳ್ತಾರೆ. ಇದ್ರಲ್ಲಿ ನಡ್ಕೊಂಡು ಹೋಗೋದ್ರಿಂದ ನಮ್ಮ ಚರ್ಮ ರೋಗಗಳೆಲ್ಲ ಹೋಗುತ್ತೆ, ಆ್ಯಂಡ್ ನಮ್ಮ ಪಾಪಗಳಾಗಿರ್ಬೋದು, ಪ್ರತಿಯೊಂದು ನಮಗೆ ಏನು ನೆಗೆಟಿವಿಟಿ ಎನರ್ಜಿ ಇದೆ ಅದೆಲ್ಲ ಹೋಗಿ ಒಳ್ಳೆಯದಾಗತ್ತೆ ಅಂತ ನಂಬಿಕೆ ಇದೆ.
ಯಾಕೆ ಅಂದರೆ ನರಸಿಂಹಸ್ವಾಮಿ ಹಿರಣ್ಯಕಶಿಪನ ಸಂಹರಿಸಿದ ಮೇಲೆ ಇಲ್ಲಿ ಒಂದು ಜಲಾಸುರ ಇತ್ತಂತೆ, ಅದನ್ನು ಸಂಹರಿಸಿದ್ರು ಅಂತ ಪ್ರತೀತಿ ಇದೆ. ಆ್ಯಂಡ್ ಆ ಜಲಾಸುರ ಶಿವನ ಭಕ್ತನಾಗಿರೋದ್ರಿಂದ ಅವರೊಂದು ವರ ಕೇಳ್ತಾರಂತ, ನೀ ಇಲ್ಲೇ ಗುಹೆಯಲ್ಲೇ ಬಂದು ನೆಲೆಸಬೇಕು ಅಂತ, ನಾನು ನಿನ್ನ ಪಾದದ ಬಳಿ ಜರಿಯಾಗಿ ಹರಿತೀನಿ ಅಂತ ಹೇಳ್ಕೊಂಡು. ಹಾಗಾಗಿ ಇದು ಜಲಾಸುರನೇ ಜರಿಯಾಗಿ ಹರಿತದೆ ಅಂತ ಒಂದು ಪ್ರತೀತಿ ಇದೆ. ನಾವು ಫೋನ್ ತೊಗೊಂಡು ಹೋಗಿಲ್ಲ, ಬಟ್ ಎದುರುಗಡೆ ಇರೋರು ಒಬ್ಬರು ಫೋನ್ ತೊಗೊಬಂದಿದ್ರು. ಅವ್ರ ಹತ್ರ ನಾವು ಫೋಟೋ ತೆಗೆಸ್ಕೊಂಡು ವಾಟ್ಸಪ್ಪಿಗೆ ಸೆಂಡ್ ಮಾಡಿ ಅಂತ ನಂಬರ್ ಕೊಟ್ವಿ. ಸೊ ಹಾಗಾಗಿ ಇದೊಂದೇ ಪಿಕ್ಕು ನನಗೆ ಆ ಗುಹೆಯಲ್ಲಿ ಸಿಕ್ಕಿರೋದು. ನಾವೇ ಹೋಗೋದು ಕಷ್ಟ ಅಂದರೆ ನನ್ನ ಮಗಳೂ ಪಾಪ ಅವ್ರು ಎತ್ಕೊಂಡು ಮುಂದೆ ಹೋಗ್ತಿದ್ದಾರೆ. ನಾನು ಅವ್ರ ಶರ್ಟನ್ನು ಮತ್ತು ಅವ್ರ ಭುಜನ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ದೀನಿ, ಎಲ್ಲಿ ಬೀಳ್ತೀನೋ ಬೀಳ್ತೀನೋ ಅಂತ ಹೆದ್ರ್ಕೊಂಡು. ಸೊ ಹೀಗೆ ಹೋಗಿ ಬಂದ್ವಿ. ಬಂದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬೇರೆ ಡ್ರೆಸ್ ಎಲ್ಲ ಹಾಕ್ಕೊಂಡ್ವಿ. ಅಲ್ಲೆಲ್ಲದೂ ವ್ಯವಸ್ಥೆ ಇದೆ, ಡ್ರೆಸ್ ಚೇಂಜಿಂಗ್ ರೂಮ್ ಎಲ್ಲ ಇದೆ. ಸೊ ಅಲ್ಲೆಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಇಲ್ಲಿ ನಮ್ಮ ಬೀದರ್ ರಿಲೇಟಿವ್ಸ್ ಎಲ್ಲ ಬಂದಿರಲ್ಲ, ಅವರಿಗೆಲ್ಲರಿಗೂ ಸಹಿತ ನಾವು ಅರ್ಶಿನ ಕುಂಕುಮನ ಕೊಟ್ಟು, ಅಂದರೆ ದೇವಸ್ಥಾನದಲ್ಲೇ ಅವ್ರಿಗೆ ಅರ್ಶಿನ ಕುಂಕುಮ ಮತ್ತು ಉಡಿನ ಕೊಟ್ಟು, ಅವರು ನಮಗೆ ಅರ್ಶಿನ ಕುಂಕುಮ ಉಡಿನ ಕೊಟ್ಟು ನಾವು ಈಗ ಅವರಿಗೆ ಬೀಳ್ಕೊಡುಗೆ ಮಾಡ್ತಾ ಇರೋದು. ಅಂದರೆ ಅವರು ಆ ಕಡೆ ಬೀದರಿಗೆ ಹೋಗ್ತಾರೆ, ನಾವು ಇವಾಗ ಹೈದರಾಬಾದಿಗೆ ಹೋಗೋದು. ಸೊ ಇದು ನಮ್ಮ ಕಂಪ್ಲೀಟ್ಲಿ ನಮ್ಮ ಅತ್ತೆ ಮಾವನವರ ಫ್ಯಾಮಿಲಿಯ ಒಂದು ಕುಟುಂಬ, ಬೀದರ್ ಕುಟುಂಬ.
ಅತ್ಯ ಬಾಯ್ ಬಾಯ್. ನೀವೇನಕ್ಕೆ ಹೋಗ್ತೀರಾ ಬಾಯ್ ಅಂತ ಬರ್ರಿ.
ಸೊ ನೈಟ್ ಬರ್ತಾ ಬರ್ತಾನೆ ಸಂಜೆ 7:30 ಆಗಿತ್ತು ಹೈದರಾಬಾದಿಗೆ ರೀಚ್ ಆಗ್ತಾ. ಇಲ್ಲಿ ಬಂದು ಒಂದು ಸಂಜೆ ಸ್ನ್ಯಾಕ್ಸ್ ಅಂತ ದೋಸೆ ಎಲ್ಲ ತಿಂದ್ಕೊಂಡು ನಾವು ಮನೆ ಕಡೆಗೆ ಹೊರಟ್ವಿ. ಇಲ್ಲಿಂದ ಒಂದು 3 ಅವರ್ಸ್ ಅಷ್ಟೇ ಹೈದರಾಬಾದಿಂದ ಬೀದರಿಗೆ. ಸೊ ತುಂಬ ಕಂಫರ್ಟೇಬಲ್ ಆಗಿ ಇಡೀ ಕುಟುಂಬ ಆರಾಮ್ಸೆ ಎಂಜಾಯ್ ಮಾಡಿಕೊಂಡು ಹೋಗಿ ಬಂದ್ವಿ ಅಂತ ಹೇಳ್ಬೋದು. ಸೊ ಇದಾಗಿತ್ತು ನನ್ನ ಬೀದರ್ನ ಒಂದು ವ್ಲಾಗು, ಅಂದರೆ ಜರ್ನಾ ಟೆಂಪಲ್ಲು ಮತ್ತು ಬೀದರ್ ಮಲ್ಲಣ್ಣ ಹೋಗಿರೋ ಅಂಥ ಒಂದು ವ್ಲಾಗು. ಸೊ ಈ TT ಜೊತೆನೂ ನಾವು ಲಾಸ್ಟಿಗೆ ಒಂದು ಫೋಟೋ ತಕ್ಕೊಂಡ್ವಿ ಮೆಮೊರಿಗೆ ಅಂತ. ಇನ್ನು ನೆಕ್ಸ್ಟ್ ವ್ಲಾಗು ನೀವೆಲ್ಲರೂ ಕಾತುರದಿಂದ ಕಾಯ್ತಾ ಇರೋ ಹೈದರಾಬಾದ್ ಮುತ್ತಿನ ಬಗ್ಗೆ. ಹೌದು, ತುಂಬ ಜನ ಹೈದರಾಬಾದಿಗೆ ಹೋದರೆ ಎಲ್ಲಿ ಮುತ್ತು ತೊಗೋಬೇಕು, ಪರ್ಫೆಕ್ಟ್ ಆಗಿರುವಂಥ ಒಂದು ಒರಿಜಿನಲ್ ಮುತ್ತು ಎಲ್ಲಿ ಸಿಗುತ್ತೆ ಅಂತ ನನಗೆ ತುಂಬ ಜನ ಕ್ವಶನ್ ಕೇಳಿದ್ರೆ. ಸೊ ಹಾಗಾಗಿ ನಾನು ಈ ಸಲ ಒಂದು ಹೈದರಾಬಾದಲ್ಲೇ ಒಂದು ಮುತ್ತಿನ ಸರ ತೊಗೊಂಡಿದ್ದೆ. ಹಾಗಾಗಿ ಅದ್ರ ಬಗ್ಗೆನೇ ಎಲ್ಲಿ ನಾವು ಶ್ಯೂರಿಟಿಯಿಂದ ಒಂದು ಒರಿಜಿನಲ್ ಮುತ್ತು ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ವ್ಲಾಗ್ನ ನಿಮಗೆ ಹಾಕ್ತೀನಿ. ಸೊ ನನ್ನ ಚಾನಲ್ Eesha Home Vlogsನ ಸಬ್ಸ್ಕ್ರೈಬ್ ಮಾಡಿದ್ರೆ ಮರಿಬೇಡಿ. Thank you for watching. Bye.